ಬಿಹಾರದಲ್ಲಿ ಮೋದಿ ಜೊತೆ ಸೇರಿ ನಿತೀಶ್ ಕುಮಾರ್ ಮೋಡಿ ಮಾಡಿದ್ದಾರೆ. ಅಷ್ಟಕ್ಕೂ ನಿತೀಶ್ ಕುಮಾರ್ ರಾಜಕೀಯ ಹಾದಿ ಹೇಗಿದೆ ಅನ್ನೋದರ ಡೀಟೇಲ್ಸ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಿತೀಶ್ ಕುಮಾರ್ ಬಿಹಾರ ಚುನಾವಣಾ ರಣಕಣದಲ್ಲಿ ಬಿರುಗಾಳಿ ಎಬ್ಬಿಸಿರುವ ಹೆಸರು, ಕಮಲ ಪಡೆಗೂ ದಿಕ್ಕಾಗಿರುವ ನಾಯಕ. ಕಳೆದ 20 ವರ್ಷಗಳಿಂದ ಬಿಹಾರದ ಮುಖ್ಯಮಂತ್ರಿಯಾಗಿ ಜನಮೆಚ್ಚುಗೆ ಪಡೆದಿರುವ ನಿತೀಶ್ ಕುಮಾರ್. ಹಾಗಾದರೆ ಈ ಧೀಮಂತ ನಾಯಕನ ರಾಜಕೀಯ ಹಿನ್ನೆಲೆಯನ್ನು ಅದನ್ನೇ ತೋರಿಸ್ತೀವಿ ನೋಡಿ. ಬಿಹಾರ ಚುನಾವಣಾ ಅಖಾಡದಲ್ಲಿ NDA ಗೆದ್ದು ಬೀಗಿದೆ. ರಣಾಂಗಣದ ಗೆಲುವಿನ ರೂವಾರಿಯಾಗಿ ನಿತೀಶ್ ಕುಮಾರ್ ಮೋದಿ ಜೋಡಿ ಮಿಂಚುತ್ತಿದೆ. ಬಿಹಾರದಲ್ಲಿ ನಿತೀಶ್ ಮೋದಿ ಜೋಡಿ ಮ್ಯಾಜಿಕ್ ವರ್ಕ್ ಆಗಿದೆ. 1985ರಿಂದಲೂ ಎಲೆಕ್ಷನ್ ಅಖಾಡದಲ್ಲಿರೋ ನಿತೀಶ್ ಕುಮಾರ್ ಸ್ಪರ್ಧಿಸದ ಚುನಾವಣೆಗಳೇ ಇಲ್ಲ. ವಿಧಾನಸಭೆ ಚುನಾವಣೆಯೇ ಆಗಲಿ, ಲೋಕಸಭೆ ರಣರಂಗವೇ ಆಗಲಿ, ಬಿಹಾರದಲ್ಲಿ ಮುಂಚೂಣಿಗೆ ಬರುವ ಹೆಸರೇ 74 ವರ್ಷದ ನಿತೀಶ್ ಕುಮಾರ್. ಜಯಪ್ರಕಾಶ್ ನಾರಾಯಣ್ ಅನುಯಾಯಿಯಾಗಿ 1974-76ರ ವೇಳೆ ಬಿಹಾರ ಆಂದೋಲನದಲ್ಲಿ ಭಾಗಿಯಾಗಿದ್ದರು. 1985ರಲ್ಲಿ ಮೊದಲ ಬಾರಿ ಶಾಸಕರಾಗಿ ನಿತೀಶ್ ಆಯ್ಕೆಯಾಗ್ತಾರೆ. 1987ರಲ್ಲಿ ಯುವ ಲೋಕದಳದ ಅಧ್ಯಕ್ಷರಾಗಿಯೂ ಆಯ್ಕೆಯಾಗ್ತಾರೆ. 1989ರಲ್ಲಿ ಮೊದಲ ಬಾರಿ ಲೋಕಸಭೆಗೆ ಆಯ್ಕೆಯಾದ ನಿತೀಶ್ ಕೇಂದ್ರ ಕೃಷಿ ಮಂತ್ರಿಯಾಗಿ ಕೆಲಸ ಮಾಡಿದ್ದರು. 1989ರಿಂದ 2004ರವರೆಗೆ 6 ಬಾರಿ ಲೋಕಸಭೆ ಸದಸ್ಯರಾಗಿ ಆಯ್ಕೆಯಾಗುತ್ತಾರೆ. 1995ರಲ್ಲಿ ಜಾರ್ಜ್ ಫರ್ನಾಂಡಿಸ್ ಜೊತೆಗೂಡಿ ಸಮತಾ ಪಕ್ಷವನ್ನು ಸ್ಥಾಪಿಸ್ತಾರೆ. ಅದು ಸಂಯುಕ್ತ ದಳವಾಗಿ ರೂಪಾಂತರಗೊಳ್ಳುತ್ತದೆ. 2001ರಲ್ಲಿ ಕೇವಲ 7 ದಿನಗಳ ಕಾಲ ಬಿಹಾರ ಸಿಎಂ ಆಗಿ ನಿತೀಶ್ ಕುಮಾರ್ ಕೆಲಸ ಮಾಡ್ತಾರೆ. 2005ರ ನವೆಂಬರ್ 24ರಂದು ಬಿಜೆಪಿ ಜೊತೆ ಸೇರಿ ಮತ್ತೆ ಮುಖ್ಯಮಂತ್ರಿಯಾಗಿ ಸರ್ಕಾರ ರಚಿಸ್ತಾರೆ. ಇಲ್ಲಿಂದ ಶುರುವಾದ ಗೆಲುವಿನ ನಾಗಾಲೋಟ ಮುಂದುವರೆದಿದೆ. ನವೆಂಬರ್ 26, 2010ರಂದು ಮೂರನೇ ಬಾರಿ ಸಿಎಂ ಆಗಿ ಪ್ರಮಾಣವಚನ ಸ್ವೀಕರಿಸುವ ನಿತೀಶ್ ಕುಮಾರ್ 2015ರ ವೇಳೆಗೆ ರಾಜಕೀಯ ಸ್ಥಿತ್ಯಂತರದ ಕಾರಣ ಸರ್ಕಾರ ಬದಲಾಗಿ 3 ಬಾರಿ ಸಿಎಂ ಆಗಿ ಆಯ್ಕೆಯಾಗ್ತಾರೆ. 2015ರಿಂದ 2020ರ ವೇಳೆ 2 ಬಾರಿ ಮುಖ್ಯಮಂತ್ರಿಯಾಗುವ ನಿತೀಶ್ ಕುಮಾರ್ 2020ರಿಂದ ಈವರೆಗೆ 3 ಬಾರಿ ಸಿಎಂ ಆಗುವ ಮೂಲಕ ಸತತ 20 ವರ್ಷ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಇದೀಗ ಸಿಎಂ ಆಗಿ ನಿತೀಶ್ ಆಯ್ಕೆಯಾದರೆ 10ನೇ ಬಾರಿ ಅಧಿಕಾರದ ಗದ್ದುಗೆ ಏರಲಿದ್ದಾರೆ. 20 ವರ್ಷ ಕಳೆದರೂ ಬಿಹಾರದಲ್ಲಿ ನಿತೀಶ್ ಕುಮಾರ್ ಕದರ್ ಮಾತ್ರ ಕುಂದಿಲ್ಲ. ಟೈಗರ್ ಜಿಂದಾ ಹೇ ಎಂಬುದನ್ನು ನಿತೀಶ್ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. Bureau report, TV9.